ಪ್ರಾರ್ಥನೆ ಮಾಡುವ. ಪ್ರೀತಿಯುಳ್ಳ ಯೇಸು ಸ್ವಾಮಿಯಲ್ಲಿ ತಂದೆಯಾದ ದೇವ್ರೆ, ನಿನ್ನ ಶ್ರಮ ಮರಣಗಳ ಧ್ಯಾನದ ಈ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ಈ ವರುಷದಲ್ಲಿಯೂ ನಿನ್ನ ಶ್ರಮ ಮರಣಗಳನ್ನು ಧ್ಯಾನಿಸುವುದರ ಮೂಲಕ ಈ ಲೋಕದಲ್ಲಿ ನೀನು ನಮಗೋಸ್ಕರ ಪಟ್ಟಂಥ ಅಘೋರವಾದ ಶ್ರಮೆ, ನಿನ್ನ ತ್ಯಾಗ, ನಿನ್ನ ಸಹನೆ, ನಿನ್ನ ದಿವ್ಯ ಪ್ರೀತಿಯ ಕುರಿತಾಗಿ ತಿರುಗೊಮ್ಮೆ ಆಲೋಚಿಸಿಕೊಂಡು ನಿನ್ನ ಕಡೆಗಿರುವ ನಮ್ಮ ಪ್ರೀತಿ ಅದನ್ನು ತಿರುಗೊಮ್ಮೆ ಪ್ರತಿಷ್ಠಿಸಿಕೊಳ್ಳುವಂತಹ ಈ ಸುಸಂದರ್ಭಕ್ಕಾಗಿ ನಿನಗೆ ಸ್ತೋತ್ರ. ಈ ಸಮಯದಲ್ಲಿಯೂ ನಮ್ಮ ಜೊತೆಯಲ್ಲಿರು. ನಿನ್ನ ಪರಿಶುದ್ಧಾತ್ಮನಿಂದ ನಮ್ಮನ್ನು ತುಂಬಿಸು. ನಾವು ಕಳೆಯುವ ಸಮಯವನ್ನು ನಮ್ಮ ಪಾಲಿಗೆ ಆಶೀರ್ವದಿಸಿಕೊಡು. ನಿನ್ನ ವಾಕ್ಯದ ಮೂಲಕ ನೀನು ಮಾತನಾಡು, ನೀನು ಮಹಿಮೆ ಹೊಂದು. ಯೇಸುವಿನ ದಿವ್ಯ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್. ಇಂದಿನ ನಮ್ಮ ಧ್ಯಾನದ ಪ್ರಾಮುಖ್ಯ ಪ್ರಸ್ತಾಪ ಬೇಥಾನ್ಯದಲ್ಲಿ ಯೇಸುವಿಗಾದ ತೈಲಾಭಿಷೇಕ. ಬೇಥಾನ್ಯದಲ್ಲಿ ಯೇಸುವಿಗಾದ ತೈಲಾಭಿಷೇಕ. ದೇವರ ವಾಕ್ಯ ಶ್ರೀ ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 6ರಿಂದ 13 ವಚನಗಳು. The Gospel according to Saint Matthew chapter 26 verses from 6 to 13. ಯೇಸು ಬೇಥಾನ್ಯದಲ್ಲಿ ಕುಷ್ಠರೋಗಿಯಾದ ಸೀಮೋನನ ಮನೆಯಲ್ಲಿದ್ದಾಗ ಒಬ್ಬ ಸ್ತ್ರೀಯು ಬಹು ಬೆಲೆಯುಳ್ಳ ಸುಗಂಧ ತೈಲದ ಭರಣಿಯನ್ನು ತೆಗೆದುಕೊಂಡು ಆತನ ಬಳಿಗೆ ಬಂದು ಆತನು ಊಟಕ್ಕೆ ಕೂತಿರುವಾಗ ಆ ತೈಲವನ್ನು ಆತನ ತಲೆಯ ಮೇಲೆ ಹೊಯ್ದಳು. ಶಿಷ್ಯರು ಇದನ್ನು ಕಂಡು ಕೋಪಗೊಂಡು, ಈ ನಷ್ಟ ಯಾತಕ್ಕೆ? ಈ ತೈಲವನ್ನು ಬಹಳ ಹಣಕ್ಕೆ ಮಾರಿ ಬಡವರಿಗೆ ಕೊಡಬಹುದಾಗಿತ್ತಲ್ಲ ಅಂದರು. ಯೇಸು ಅದನ್ನು ತಿಳಿದು ಅವರಿಗೆ, ಈ ಸ್ತ್ರೀಗೆ ಯಾಕೆ ತೊಂದರೆ ಕೊಡುತ್ತೀರಿ? ಈಕೆ ನನಗೆ ಒಳ್ಳೆ ಕಾರ್ಯವನ್ನು ಮಾಡಿದ್ದಾಳೆ. ಬಡವರು ಯಾವಾಗಲೂ ನಿಮ್ಮ ಬಳಿಯಲ್ಲಿರುತ್ತಾರೆ, ಆದರೆ ನಾನು ನಿಮ್ಮಲ್ಲಿ ಯಾವಾಗಲೂ ಇರುವುದಿಲ್ಲ. ಈಕೆಯು ಈ ತೈಲವನ್ನು ನನ್ನ ದೇಹದ ಮೇಲೆ ಹೊಯ್ದದ್ದು ನನ್ನ ಉತ್ತರ ಕ್ರಿಯೆಗಾಗಿಯೇ. ಈ ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲೆಲ್ಲಿ ಸಾರಲಾಗುವುದೋ ಅಲ್ಲಲ್ಲಿ ಈಕೆ ಮಾಡಿದ್ದನ್ನು ಸಹ ಈಕೆಯ ನೆನಪಿಗಾಗಿ ಹೇಳುವರೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಹೇಳಿದನು. ಕ್ರಿಸ್ತನಲ್ಲಿ ಪ್ರಿಯರೇ, ಬೇಥಾನ್ಯದಲ್ಲಿ ಯೇಸುವಿಗಾದ ತೈಲಾಭಿಷೇಕದ ಘಟನೆ ಕೇವಲ ಮತ್ತಾಯನ ಸುವಾರ್ತೆಯಲ್ಲಿ ಮಾತ್ರವಲ್ಲ, ಮಾರ್ಕ 14:3 ಹಾಗೂ ಯೋಹಾನನ ಸುವಾರ್ತೆ 12ನೇ ಅಧ್ಯಾಯದಲ್ಲೂ ನಾವು ನೋಡುತ್ತೇವೆ. ಮಾರ್ಕನು ಹೇಳಿದ ವಿವರಣೆ ಮತ್ತಾಯನ ವಿವರಣೆಗೆ ಸಮಾನವಾಗಿದೆ. ಆದರೆ ಯೋಹಾನನು ಆ ಸ್ತ್ರೀಯ ಕುರಿತಾಗಿ ತಿಳಿಸುತ್ತಾ ಆಕೆ ಮಾರ್ತಳ ತಂಗಿ ಮರಿಯಳೆಂದು ಸ್ಪಷ್ಟಪಡಿಸುತ್ತಾನೆ. ಲೂಕನು ಈ ಕುರಿತು ಲೂಕನ ಸುವಾರ್ತೆ ಅಧ್ಯಾಯ 7 ವಚನಗಳು 33-50, ಯೇಸುವನ್ನು ಊಟಕ್ಕೆ ಕರೆಸಿದವನು ಫರಿಸಾಯನಾದ ಸೀಮೋನನೆಂದು ಹೇಳುತ್ತಾನೆ. ಲೂಕನು ಹೇಳಿದ ಘಟನೆಯಲ್ಲಿ ಸ್ತ್ರೀಯು ದುರಾಚಾರಿಯಾಗಿದ್ದು ತನ್ನ ಕಣ್ಣೀರಿನಿಂದ ಯೇಸುವಿನ ಪಾದವನ್ನು ತ್ಯಾವ ಮಾಡಿ ತನ್ನ ತಲೆ ಕೂದಲಿನಿಂದ ಒರೆಸಿ ಅವುಗಳಿಗೆ ಮುದ್ದಿಟ್ಟು ಆ ತೈಲವನ್ನು ಹಚ್ಚುತ್ತಾಳೆ. ಹಲವರು ಆ ಸ್ತ್ರೀ ಈಕೆಯೇ ಎಂದು ಅಭಿಪ್ರಾಯಪಡುತ್ತಾರೆ. ಮೂರು ಸುವಾರ್ತಿಕರು ಮತ್ತಾಯ, ಮಾರ್ಕ, ಲೂಕ ಯೇಸುವನ್ನು ಊಟಕ್ಕೆ ಕರೆದ ವ್ಯಕ್ತಿಯ ಹೆಸರು ಸೀಮೋನನೆಂದು ತಿಳಿಸಿದರೂ ಮತ್ತಾಯ ಮಾರ್ಕರಲ್ಲಿ ಕುಷ್ಠರೋಗಿಯಾದ ಸೀಮೋನನೆಂದಿದ್ದರೆ ಲೂಕ ಫರಿಸಾಯನಾದ ಸೀಮೋನನೆಂದು ಹೇಳುತ್ತಾನೆ. ಯೋಹಾನನ ಸುವಾರ್ತೆಯಲ್ಲಿ ಹೆಸರು ಬರೆದಿರುವುದಿಲ್ಲ.
ವಾಕ್ಯ ಭಾಗಕ್ಕೆ ನಾವು ಬರುವಾಗ ಪ್ರಾಯಶಃ ಸೀಮೋನನು ಯೇಸು ಮಾಡಿದ ಅದ್ಭುತ ಕಾರ್ಯದ ಮೂಲಕ ಕುಷ್ಠರೋಗದಿಂದ ಬಿಡುಗಡೆಗೊಂಡಿರಬೇಕು, ಅಥವಾ ಇನ್ನೊಂದು ಮಾತಿನಲ್ಲಿ ಗುಣ ಹೊಂದಿರಬೇಕು. ಅದರ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಔತಣವೇರ್ಪಡಿಸಿದ್ದಾನೆ. ಆತನು ಗುಣ ಹೊಂದಿದರೂ ಕುಷ್ಠರೋಗಿಯಾದ ಸೀಮೋನನೆಂದೇ ಕರೆಯಲ್ಪಟ್ಟಿದ್ದಾನೆ. ಒಬ್ಬ ಸ್ತ್ರೀಯು ಬಹು ಬೆಲೆಯುಳ್ಳ ಸುಗಂಧ ತೈಲದ ಭರಣಿಯನ್ನು ತೆಗೆದುಕೊಂಡು ಆ ತೈಲವನ್ನು ಆತನ ತಲೆಯ ಮೇಲೆ ಹೊಯ್ದಳು. ಮತ್ತಾಯ 26:7. ಮಾರ್ಕ 14:3 ಆ ಸ್ತ್ರೀಯು ಆ ಭರಣಿಯನ್ನು ಒಡೆದು ತೈಲವನ್ನು ಆತನ ತಲೆಯ ಮೇಲೆ ಹೊಯ್ದಳೆಂದು ಬರೆಯಲ್ಪಟ್ಟಿದೆ. ಆ ಭರಣಿಯನ್ನು ಒಡೆದಾಗ ಯೋಹಾನ 12:3 ನಾವು ನೋಡುವಾಗ ಆ ತೈಲದ ಪರಿಮಳವು ಮನೆಯಲ್ಲೆಲ್ಲ ತುಂಬಿಕೊಂಡಿತು. ಈ ಒಡೆದು ಎನ್ನುವಂಥ ಶಬ್ದ ಬಹಳ ಪ್ರಾಮುಖ್ಯ. ಮಾತ್ರವಲ್ಲದೆ ನಮ್ಮ ಜೀವಿತಕ್ಕೂ ನೇರವಾಗಿ ಇದು ಸಂಬಂಧವಾಗಿದೆ. ಯಾಕಂದರೆ 2 ಕೊರಿಂಥ 2:15 ಪೌಲ ನಾವು ದೇವರ ಮುಂದೆ ಕ್ರಿಸ್ತನ ಪರಿಮಳವಾಗಿದ್ದೇವೆ ಎಂಬುದಾಗಿ ಹೇಳುತ್ತಾನೆ. ನಮ್ಮ ಜೀವಿತದಲ್ಲಿ ನಾವು ಪರಿಮಳಿಸಬೇಕಾದರೆ ನಮ್ಮ ಜೀವಿತ ಅದು ಮುರಿಯಲ್ಪಡಲೇಬೇಕು. ನಮ್ಮ ಹೆಮ್ಮೆ, ಅಹಂಕಾರ, ನಮ್ಮ ಜೀವಿತದ ಹಿನ್ನೆಲೆ, ಅರಿಷಡ್ವರ್ಗಗಳು ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಇದು ನಾಶವಾಗಿ ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಆತನು ಪ್ರವೇಶಿಸಿ ಪರಿಶುದ್ಧಾತ್ಮನ ವರದಾನಗಳ ಮೂಲಕ ನಾವು ಅಭಿವೃದ್ಧಿ ಹೊಂದುತ್ತಾ ಆತನಿಗೆ ನಾವು ಪರಿಮಳವನ್ನು ಬೀರುವವರಾಗಿರಬೇಕು. ಇನ್ನೊಂದು ರೀತಿಯಲ್ಲಿ ಮತ್ತಾಯನ ಸುವಾರ್ತೆ 2ನೇ ಅಧ್ಯಾಯದಲ್ಲಿ ಅಲ್ಲಿ ಮೂಡಣ ದೇಶದ ಜೋಯಿಸರ ಕುರಿತಾಗಿ ನಾವು ನೋಡುತ್ತೇವೆ. ಅಲ್ಲಿ ಬರೆದಂಥ ಒಂದು ಮಾತು, ಅವರು ತಮ್ಮ ಗಂಟುಗಳನ್ನು ಬೆಚ್ಚಿ ಯೇಸುವಿಗೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಆ ಗಂಟು ಮುಚ್ಚಿದ್ದಾಗ ಯಾರಿಗೂ ಗೊತ್ತಿರಲಿಲ್ಲ ಏನಿದೆ ಎಂಬುದಾಗಿ. ಯಾವಾಗ ಅವರು ತಮ್ಮ ಗಂಟುಗಳನ್ನು ಬೆಚ್ಚಿದ್ರು ಆಗ ಎಲ್ರಿಗೂ ಗೊತ್ತಾಯ್ತು ಅಲ್ಲಿ ಚಿನ್ನ, ಧೂಪ, ರಕ್ತಬೋಳವಿದೆ ಎಂಬುದಾಗಿ. ಅಂದರೆ ನಮ್ಮ ಜೀವಿತ ದೇವರ ಮುಂದೆ ಅದು ತೆರೆಯಲ್ಪಟ್ಟಂಥ ಜೀವಿತವಾಗಿರಬೇಕು. ಯಥಾರ್ಥವಾದಂಥ ಜೀವಿತ ನಮ್ಮದಾದಾಗಲೇ ಪೌಲನ ಮಾತು ನಮ್ಮ ಜೀವಿತದಲ್ಲಿ ನಿಜ ಹೊಂದಲಿಕ್ಕೆ ಸಾಧ್ಯ. ಅಂದರೆ ನಾವು ದೇವರ ಮುಂದೆ ಕ್ರಿಸ್ತನ ಪರಿಮಳವಾಗಿದ್ದೇವೆ. ಯಹೂದಿ ಸ್ತ್ರೀಯರಿಗೆ ಸುಗಂಧ ದ್ರವ್ಯ ಅಚ್ಚುಮೆಚ್ಚಿನ ವಸ್ತುಗಳಲ್ಲೊಂದಾಗಿದ್ದು, ಯಾವಾಗಲೂ ಪರಿಮಳ ದ್ರವ್ಯದ ಚಿಕ್ಕ ಸೀಸೆಯನ್ನು ತಮ್ಮ ಬಳಿ ಇಟ್ಟುಕೊಂಡಿರುತ್ತಿದ್ದರು. ಮಾತ್ರವಲ್ಲದೆ ಮನೆಗೆ ಬಂದ ಅತಿಥಿಗಳ ಮೇಲೆ ಕೆಲವು ಹನಿ ಸುಗಂಧ ದ್ರವ್ಯವನ್ನು ಸಿಂಪಡಿಸುವುದು ಅಲ್ಲಿನ ಪದ್ಧತಿಯಾಗಿತ್ತು. ದಾವೀದ ಬಹುಶಃ ಇದನ್ನೇ ನೆನಪು ಮಾಡಿಕೊಂಡು ಕೀರ್ತನೆ 23:5 ನನ್ನ ತಲೆಗೆ ತೈಲವನ್ನು ಹಚ್ಚಿಸುತ್ತಿ ಎಂದು ಬರೆಯುತ್ತಾನೆ. ಈ ತೈಲ ಆಕೆಯ ಬಳಿಯಲ್ಲಿದ್ದ ಅತ್ಯಂತ ಅಮೂಲ್ಯ ವಸ್ತುಗಳಲ್ಲಿ ಒಂದಾಗಿತ್ತು. ಪ್ರೀತಿಯ ಹಿನ್ನೆಲೆಯಲ್ಲಿ ತ್ಯಾಗದ ಮನಸ್ಸು ಆಕೆಯಲ್ಲಿತ್ತು. ಯೇಸುವಿಗೆ ಅಭಿಷೇಕ ಮಾಡುವ ಅವಕಾಶ ಆಕೆ ಬಿಟ್ಟಿದ್ದರೆ ಮುಂದೆ ಸಿಗುತ್ತಿರಲಿಲ್ಲ. ಇದನ್ನೇ ನಾವು ಸಂಗೀತದಲ್ಲಿ ನೋಡುತ್ತೇವೆ. ಯೇಸುವನ್ನು ಈಗಲೇ ಕರಕೋ, ಮುಂದೆ ಹೋಗಿ ಬಿಟ್ಟಾನು ಕರಕೋ. ಅಂದರೆ ಯಾವಾಗ ಆ ಅವಕಾಶ ನಮ್ಮ ಜೀವಿತದಲ್ಲಿ ಒದಗಿ ಬರುತ್ತದೋ ಆಗಲೇ ಅದು ಸುಪ್ರಸನ್ನತೆಯ ಕಾಲ. ಈ ಸ್ತ್ರೀ ಕೂಡ ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳದೆ ಹೋಗಿರುತ್ತಿದ್ರೆ ಅದನ್ನು ಕಳಕೊಳ್ಳುತ್ತಿದ್ದಳು. Fragrance of a lovely deed lasts forever. ಶಿಷ್ಯರ ಕಣ್ಣಿಗೆ ಆಕೆ ಮಾಡಿದ ಅಭಿಷೇಕ ವ್ಯರ್ಥವೆಂದು ಕಂಡುಬಂತು. ಯೋಹಾನ 12:4 ಇದನ್ನು ನಾವು ಓದುವಾಗ, ಆದರೆ ಆತನ ಶಿಷ್ಯರಲ್ಲಿ ಒಬ್ಬನು, ಅಂದರೆ ಆತನನ್ನು ಹಿಡುಕೊಡುವುದಕ್ಕಿದ್ದ ಇಸ್ಕರಿಯೋತ ಯೂದನೆಂಬವನು, ಯಾಕೆ ಈ ತೈಲವನ್ನು 300 ಹಣಕ್ಕೆ ಮಾರಿ ಬಡವರಿಗೆ ಕೊಡಲಿಲ್ಲ ಅಂದನು. ಅವನು ಬಡವರಿಗೋಸ್ಕರ ಚಿಂತಿಸಿ ಇದನ್ನು ಹೇಳಲಿಲ್ಲ. ಅವನು ಕಳ್ಳನಾಗಿದ್ದು ತನ್ನ ವಶದಲ್ಲಿದ್ದ ಅವರ ಹಣದ ಚೀಲದಲ್ಲಿ ಹಾಕಿದ್ದನ್ನು ತಕ್ಕೊಳ್ಳುವವನಾಗಿದ್ದುದರಿಂದಲೇ ಹೇಳಿದನೆಂಬುದಾಗಿ ಯೋಹಾನ ತಿಳಿಸ್ತಾನೆ. 300 ದಿನಾರಿ ಎಂಬುದಾಗಿ ಹೇಳುವಾಗ ಒಬ್ಬ ಪುರುಷನ ಒಂದು ವರ್ಷದ ಸಂಬಳದ ಹಣವಾಗಿತ್ತು.
ಯೇಸು ಸ್ವಾಮಿ 5,000 ಜನರಿಗೆ ಊಟ ಮಾಡಿಸುವ ಸಮಯದಲ್ಲಿ ಶಿಷ್ಯರೊಡನೆ ಒಂದು ಮಾತು ಹೇಳುತ್ತಾನೆ, ಈ ಜನರಿಗೆ ನೀವೇ ಆಹಾರ ತಂದುಕೊಡ್ರಿ. ಆಗ ಫಿಲಿಪ್ಪನ ಉತ್ತರ, ಇವರ ಊಟಕ್ಕೆ 200 ಹಣದ ರೊಟ್ಟಿಯಾದರೂ ಸಾಕಾಗಲಿಕ್ಕಿಲ್ಲ. ನಾವು ಒಂದು ಆಲೋಚನೆ ಮಾಡೋಣ, 200 ಹಣದಲ್ಲಿ 5,000 ಮಂದಿ ಊಟ ಮಾಡಿ ತೃಪ್ತರಾಗಬೇಕಾದ್ರೆ ಈ ತೈಲದ ಬೆಲೆ ಎಷ್ಟಿತ್ತೆಂಬುದನ್ನು ನಾವೇ ಊಹಿಸಬಹುದು. ಆದರೆ ಯೇಸು ಆಕೆಯ ಪರವಾಗಿ ಮಾತನಾಡುತ್ತಾನೆ. ಯೇಸುವಿನ ಮಾತು, ಈ ಸ್ತ್ರೀಗೆ ಯಾಕೆ ತೊಂದರೆ ಕೊಡುತ್ತೀರಿ? ಈಕೆ ನನಗೆ ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾಳೆ. ಯೇಸುವಿನ ಮಾತು ಆಕೆಯನ್ನು ಹೊಗಳುವ ಸಲುವಾಗಿ ಅಲ್ಲ. ನಾವು 139ನೇ ಕೀರ್ತನೆಯಲ್ಲಿ ಓದುವಾಗ, ಯೆಹೋವನೇ, ನೀನು ನನ್ನನ್ನು ಪರೀಕ್ಷಿಸಿ ತಿಳುಕೊಂಡಿದ್ದಿ. ಆ ಬಳಿಕ ನಾವು ನೋಡುತ್ತೇವೆ, ದೂರದಿಂದಲೇ ನನ್ನ ಆಲೋಚನೆಗಳನ್ನು ಬಲ್ಲವನಾಗಿರುತ್ತಿ. ಯೇಸು ಆಕೆಯ ಆಂತರ್ಯವನ್ನು ತಿಳಿದವನಾಗಿದ್ದ. ಯೇಸುವಿನ ಮೇಲೆ ಆಕೆಗಿದ್ದ ಪ್ರೀತಿ, ಭಕ್ತಿ, ಗೌರವ ಯಥಾರ್ಥವಾಗಿತ್ತು. 11ನೇ ವಚನ, ಬಡವರು ಯಾವಾಗಲೂ ನಿಮ್ಮ ಬಳಿಯಲ್ಲಿರುತ್ತಾರೆಂಬ ಮಾತು ಧರ್ಮಶಾಸ್ತ್ರದಲ್ಲಿ ಬರೆದ ಮಾತಾಗಿತ್ತು. ಯಾಕಂದರೆ ಧರ್ಮೋಪದೇಶ ಕಾಂಡ 15:11 ದೇಶದಲ್ಲಿ ಯಾವಾಗಲೂ ಬಡವರು ಇರುವರಷ್ಟೇ, ಆದ್ದರಿಂದ ನೀವು ಸ್ವದೇಶದವರಾದ ಬಡವರಿಗೂ ಗತಿಯಿಲ್ಲದವರಿಗೂ ಕೈ ನೀಡಿ ಸಹಾಯ ಮಾಡಬೇಕೆಂದು ಆಜ್ಞಾಪಿಸಿದ್ದೇನೆ. ಯೇಸುಸ್ವಾಮಿ ಮುಂದೆ ವರಿಸಿ ಹೇಳುವಂಥದ್ದು, ಆದರೆ ನಾನು ನಿಮ್ಮಲ್ಲಿ ಯಾವಾಗಲೂ ಇರುವುದಿಲ್ಲ. ತಾನು ತಂದೆಯ ಬಳಿಗೆ ಹೋಗುವಂಥ ಕಾಲ ಸನ್ನಿಹಿತವಾಗಿತ್ತು. ಶಿಲುಬೆಯ ನೆರಳು ಅದಾಗಲೇ ಆತನ ಮೇಲೆ ಬಿದ್ದಿತ್ತು. ಇನ್ನು ಸ್ವಲ್ಪ ಸಮಯದಲ್ಲಿ ಆತನು ಶತ್ರುಗಳ ಕೈಗೆ ಹಿಡಿದುಕೊಡಲ್ಪಟ್ಟು ಶಿಲುಬೆಯ ಮರಣವನ್ನು ಅನುಭವಿಸುವ ಸಂದರ್ಭವನ್ನು ಯೇಸು ಸ್ವಾಮಿ ನೆನೆಸಿಕೊಂಡು ಈ ಮಾತುಗಳನ್ನಾಡಿರಬಹುದು. ಆದರೆ ನಾನು ನಿಮ್ಮಲ್ಲಿ ಯಾವಾಗಲೂ ಇರುವುದಿಲ್ಲ.
ಈಕೆಯು ಈ ತೈಲವನ್ನು ನನ್ನ ದೇಹದ ಮೇಲೆ ಹೊಯ್ದದ್ದು ನನ್ನ ಉತ್ತರ ಕ್ರಿಯೆಗಾಗಿಯೇ. ಉತ್ತರ ಕ್ರಿಯೆ ಮರಣದ ನಂತರ ಮಾಡುವಂಥ ಕಾರ್ಯ. This funeral rite was a kind of prelude to his death. ಒಂದು ರೀತಿಯಲ್ಲಿ ಆತನ ಮರಣಕ್ಕೆ ಪ್ರಾರಂಭದ ಗೀತವೋ ಎಂಬಂಥ ರೀತಿಯಲ್ಲಿ ಈ ಅಭಿಷೇಕದ ಘಟನೆ ಯೇಸುಸ್ವಾಮಿಯ ಜೀವಿತದಲ್ಲಿ ನಡೆದಿರಲಿಕ್ಕೆ ಸಾಧ್ಯ. ಯೇಸು ಸುವಾರ್ತೆಯಲ್ಲಿ ತನ್ನ ಮರಣ ಪುನರುತ್ಥಾನದ ಕುರಿತಾಗಿ ಮೂರಾವರ್ತಿ ಮುಂತಿಳಿಸಿದ್ದಾನೆ. ಆದರೆ ಶಿಷ್ಯರು ಅದನ್ನು ಮರೆತು ಬಿಟ್ಟಂಥದ್ದನ್ನು ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಕಂಡುಕೊಳ್ಳುತ್ತೇವೆ. ಆದರೆ ಈ ಸ್ತ್ರೀ ಶಿಷ್ಯರಿಗಿಂತ ಚೆನ್ನಾಗಿ ಯೇಸುವಿನ ಮರಣ ಪುನರುತ್ಥಾನಗಳನ್ನು ಅರ್ಥವಿಸಿಕೊಂಡಿದ್ದಿರಬೇಕು. ಯೇಸು ದೇವರಿಂದ ಅಭಿಷೇಕಿಸಲ್ಪಟ್ಟವನೆಂದು ಅವಳು ಬಲವಾಗಿ ನಂಬಿದ್ದಳು. ಎಲ್ಲಕ್ಕಿಂತ ವಿಶೇಷವಾಗಿ ಯೇಸುವಿನ ಮೇಲೆ ಆಕೆಗಿದ್ದ ಪ್ರೀತಿ ಅದು ನಿಷ್ಕಲ್ಮಶವಾಗಿತ್ತು. 1 ಕೊರಿಂಥ 8:1, ಜ್ಞಾನವು ಉಬ್ಬಿಸುತ್ತದೆ, ಪ್ರೀತಿಯು ಭಕ್ತಿ ವೃದ್ಧಿಯನ್ನುಂಟು ಮಾಡುತ್ತದೆ. ಆದುದರಿಂದಲೇ ಆಕೆ ಮಾಡಿದ ಒಳ್ಳೆ ಕಾರ್ಯ ಈಗಲೂ ಜ್ಞಾಪಿಸಲ್ಪಡುತ್ತಾ ಇದೆ. ಪೌಲ ಹೇಳಿದ ಮಾತು ತಿರುಗೊಮ್ಮೆ ಹೇಳ್ತೇನೆ, 2 ಕೊರಿಂಥ 2:15, ನಾವು ದೇವರ ಮುಂದೆ ಕ್ರಿಸ್ತನ ಪರಿಮಳವಾಗಿದ್ದೇವೆ. ಯೇಸು ಸ್ವಾಮಿ ನಮ್ಮ ರಕ್ಷಕನು, ನಮಗೋಸ್ಕರವಾಗಿ ಈ ಲೋಕಕ್ಕೆ ಬಂದಾತನು. ಆತನ ಮರಣ ಅದು ನಮ್ಮ ಪಾಪದ ಸಾಲವನ್ನು ಪರಿಹರಿಸುವ ಸಲುವಾಗಿ. ಈ ದೆಸೆಯಲ್ಲಿ ನಾವು ಕೂಡ ನಮ್ಮ ಜೀವಿತವನ್ನು ಸಂಪೂರ್ಣವಾಗಿ ಆತನಿಗೆ ಸಮರ್ಪಿಸುವವರಾಗಿರೋಣ. Let us surrender ourselves to him. ಯಾಕಂದರೆ ನಾವು ಆತನಿಗೆ ಶರಣಾಗತರಾಗದಿದ್ದರೆ, ಆತನನ್ನು ನಮ್ಮ ಜೀವಿತದ ಸ್ವಂತ ರಕ್ಷಕನೆಂದು ಅಂಗೀಕರಿಸಿಕೊಳ್ಳದಿದ್ದರೆ ನಾವು ಖಂಡಿತವಾಗಿಯೂ ಆತನಿಗೋಸ್ಕರ ಪರಿಮಳವಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಈ ದೆಸೆಯಲ್ಲಿ ನಮ್ಮನ್ನು ನಾವು ತಿರುಗೊಮ್ಮೆ ಪ್ರತಿಷ್ಠಿಸಿಕೊಳ್ಳೋಣ. ಈ ಸ್ತ್ರೀ ನಮಗೆ ಯೇಸು ಸ್ವಾಮಿಯ ಕಡೆಗಿರಬೇಕಾದಂಥ ಅತಿಯಾದ ಪ್ರೀತಿ. ಆದ್ದರಿಂದಲೇ ನಾವು ನೋಡುತ್ತೇವೆ, ಆಕೆ ಮಾಡಿದಂಥ ತ್ಯಾಗ ಭರಿತವಾದಂಥ ಅಭಿಷೇಕ ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿ ಈ ಸ್ತ್ರೀ ನಿಂತುಕೊಳ್ಳುತ್ತಾಳೆ. ಆದ್ದರಿಂದ ದೇವರ ವಾಕ್ಯ ಮತ್ತಾಯ 6:33, ಮೊದಲು ದೇವರ ರಾಜ್ಯಕ್ಕಾಗಿಯೂ ಆತನ ನೀತಿಗಾಗಿಯೂ ತವಕ ಪಡಿರಿ. Seek ye first the kingdom of God and his righteousness, and all these things shall be added unto you. ನಾವು ಕೂಡ ದೇವರ ರಾಜ್ಯದ ಪ್ರಾಮುಖ್ಯತೆಯನ್ನು ಆಲೋಚಿಸುವವರಾಗಿರೋಣ. ಪೌಲ ಆತನು ಈ ರೀತಿಯಲ್ಲಿ ಹೇಳ್ತಾನೆ, 1 ಕೊರಿಂಥ 10:31, ಹೀಗಿರಲಾಗಿ ನೀವು ಉಂಡರು ಕುಡಿದರು ಇನ್ನೇನು ಮಾಡಿದರೂ ಎಲ್ಲವನ್ನು ದೇವರ ಘನತೆಗಾಗಿ ಮಾಡಿರಿ. ಆದ್ದರಿಂದ ನಮ್ಮ ಜೀವಿತವನ್ನು ಕೂಡ ನಾವು ಆತನಿಗೆ ಸಮರ್ಪಿಸಿಕೊಂಡು ಸಂಪೂರ್ಣವಾಗಿ ದೇವರ ವಾಕ್ಯದ ವಾಗ್ದಾನಗಳಲ್ಲಿ ನಡೆಸಲ್ಪಟ್ಟವರಾಗಿ ಆತನ ಪ್ರೀತಿಯಲ್ಲಿ ಹೆಚ್ಚಲ್ಪಡುತ್ತಾ ಎಲ್ಲ ರೀತಿಯಲ್ಲಿ ಮಾದರಿಯ ಕ್ರಿಸ್ತೀಯ ಜೀವಿತದಲ್ಲಿ ಮುನ್ನಡೆಯಲಿಕ್ಕಾಗುವಂತೆ ದೇವರಾತ್ಮನು ತಾನೇ ನಮಗೆ ಸಹಾಯ ಮಾಡಿ ನಡೆಸಲಿ. ಆಮೆನ್. ಪ್ರಾರ್ಥನೆ ಮಾಡುವ. ಪ್ರೀತಿಯುಳ್ಳ ಯೇಸು ಸ್ವಾಮಿಯಲ್ಲಿ ತಂದೆಯಾದ ದೇವ್ರೆ, ನಿನ್ನ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರ. ನಿನ್ನ ವಾಕ್ಯದ ಮೂಲಕ ನಮ್ಮ ಜೊತೆಯಲ್ಲಿ ನೀನು ಮಾತನಾಡಿದ್ದಕ್ಕಾಗಿ, ನಿನ್ನ ಕಡೆಗಿನ ನಮ್ಮ ಪ್ರೀತಿಯನ್ನು ತಿರುಗೊಮ್ಮೆ ನಾವು ಆಲೋಚಿಸುವಂಥ ಅವಕಾಶವನ್ನು ಅನುಗ್ರಹಿಸಿಕೊಟ್ಟದ್ದಕ್ಕಾಗಿ ನನಗೆ ಸ್ತೋತ್ರ. ವಾಕ್ಯವನ್ನು ಕೇಳಿದ್ದೇವೆ ಸ್ವಾಮಿ, ಅದರ ಪ್ರಕಾರ ನಡೆಯುವುದರ ಮೂಲಕ ಈ ಲೋಕದಲ್ಲಿ ನಿನಗೋಸ್ಕರ 30ರಷ್ಟು, 60ರಷ್ಟು, 100ರಷ್ಟು ಫಲ ಕೊಡಲಿಕ್ಕಾಗುವಂತೆ ನಮ್ಮ ಜೀವಿತವನ್ನು ನೀನು ಉಪಯೋಗಿಸು. ನಮ್ಮ ಜೀವಿತದ ಮೂಲಕ ನೀನು ಮಹಿಮೆ ಹೊಂದು. ಯೇಸುವಿನ ದಿವ್ಯನಾಮದಲ್ಲಿ ಬೇಡಿದ್ದೇವೆ, ಆಮೆನ್.
ಸುವಾರ್ತೆ ತಲುಪದ ಊರು, ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು.